ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳೇ ಕಳೆದ್ರು ಇನ್ನೂ ಕೂಡ ಕೆಲವೊಂದು ಕುಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಮತ್ತಷ್ಟು ಕಡೆ ಸಂಪೂರ್ಣವಾದಂತಹ ಮೂಲಭೂತ ಸೌಕರ್ಯಗಳನ್ನ ಇನ್ನೂ ಕೂಡ ಕಲ್ಪಿಸೋಕೆ ಸುಮಾರು ಕಡೆ ಸಾಧ್ಯವಾಗ್ತಾ ಇಲ್ಲ. ಕೆಲವೊಂದ್ ಕಡೆ ಏನು ಅರ್ಧಂಬರ್ಧ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ಮತ್ತಷ್ಟು ಕೆಲಸಗಳು ಇನ್ನೂ ಕೂಡ ಗ್ರಾಮೀಣ ಭಾಗದಲ್ಲಿ ಇನ್ನೂ ಕೂಡ ಬಹಳಷ್ಟು ಕೂಡ ಉಳ್ಕೊಂಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿರುವಂಥದ್ದು ಶೌಚಾಲಯ ಸಮಸ್ಯೆ. ಬಯಲು ಶೌಚ ಮುಕ್ತ ಗ್ರಾಮಗಳನ್ನ ಮಾಡಬೇಕು ಅಂತ ನಿಟ್ಟಿನಲ್ಲಿ ಏನು ಕಳೆದ ಒಂದು ಹತ್ತು ವರ್ಷಗಳಿಂದ ರಾಜ್ಯ ಸರ್ಕಾರ ಒಂದು ನಿರಂತರವಾದಂತಹ ಒಂದು ಅಭಿಯಾನಗಳನ್ನ ಹಮ್ಮಿಕೊಂಡು ಬಹಳಷ್ಟು ಒಂದು ವೆಚ್ಚವನ್ನ ಇದಕ್ಕಾಗಿ ವ್ಯಯಿಸ್ಕೊಂಡು ಬಯಲು ಶೌಚ ಮುಕ್ತ ಗ್ರಾಮಗಳನ್ನ ಮಾಡಬೇಕು ಮತ್ತೆ ಶೌಚಾಲಯಗಳನ್ನ ನಿರ್ಮಿಸಿ ಕೊಡಬೇಕು. ಈ ನಿಟ್ಟಿನಲ್ಲಿ ಬಹಳಷ್ಟು ಒಂದು ಕಾರ್ಯಕ್ರಮಗಳನ್ನ ಈ ಮೂಲಕ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಆದರೂ ಕೂಡ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಗ್ರಾಮದಲ್ಲಿ ನಾವು ಶೌಚಾಲಯಗಳು ಇರದೇ ಇರತಕ್ಕಂತ ಸಾಕಷ್ಟು ಮನೆಗಳನ್ನ ನಾವು ಗಮನಿಸಿದ್ದೀವಿ. ಆದ್ರೆ ಇದೀಗ ನಾವು ಹೇಳಲಿಕ್ಕೆ ಹೊರಟಿರುವಂತದ್ದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ವಿಜಲಾಪುರ ಎಂಬತಕ್ಕಂಥ ಒಂದು ಕುಗ್ರಾಮದ ಒಂದು ಸ್ಟೋರಿ. ಈ ಒಂದು ವರದಿ ನೋಡಿದ್ರೆ ಖಂಡಿತ ಎಲ್ಲರೂ ಕೂಡ ಒಂದು ಆಶ್ಚರ್ಯ ಅನ್ಸುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲಾ ಮನೆಗಳಲ್ಲಿ ಶೌಚಾಲಯ ಇದೆ, ಆದ್ರೆ ಈ ಒಂದು ಶೌಚಾಲಯಗಳನ್ನ ಈ ಮನೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ಬಳಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ ಬಿಟ್ರೆ ಈ ಒಂದು ಇಲ್ಲಿ ಶೌಚ ಗುಂಡಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಗ್ರಾಮ ವಿಜಲಾಪುರ ಗ್ರಾಮ ಏನಿದೆ, ಈ ಒಂದು ಗ್ರಾಮದಲ್ಲಿ ಸುಮಾರು ನೂರಿಪ್ಪತ್ತಕ್ಕೂ ಹೆಚ್ಚು ಜನರಿದ್ದಾರೆ. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮನೆಗಳಿದೆ. ಎಲ್ಲ ಮನೆಗಳಿಗೂ ಕೂಡ ಶೌಚಾಲಯದ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದರಲ್ಲೂ ಏನು ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲಾ ಮನೆಗಳಿಗೂ ಕೂಡ ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಶೌಚ ಗುಂಡಿ ಅಂದ್ರೆ ಡ್ರೈನೇಜ್ ಗುಂಡಿಗಳು ಇಲ್ಲಿ ನಿರ್ಮಾಣ ಮಾಡದಿರೋದ್ರಿಂದ ಯಾರು ಕೂಡ ಈ ಒಂದು ಶೌಚಾಲಯಗಳನ್ನ ಬಳಸ್ತಾ ಇಲ್ಲ. ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ವರ್ಷಗಳಿಂದ ಈ ಭಾಗದಲ್ಲಿರ್ತಕ್ಕಂಥ ಜನರು ಎಲ್ಲರೂ ಕೂಡ ಹೊರಗೆ ಒಂದು ಶೌಚಾಲಯಕ್ಕೆ ಹೋಗುವಂತಹ ದುಸ್ಥಿತಿ ಇಲ್ಲೂ ಕೂಡ ಇದೀಗ ಮುಂದುವರೆದಿರುವಂತದ್ದು. ಏನು ವಿಜಲಾಪುರ ಗ್ರಾಮದಿಂದ ಸುಮಾರು ಒಂದು ಕಿಲೋಮೀಟರ್ಗೂ ಅಧಿಕ ದೂರಕ್ಕೆ ತೆರಳಿ ಏನು ಮಹಿಳೆಯರು ತಮ್ಮ ಒಂದು ನಿತ್ಯ ಕರ್ಮಗಳಿಗೆ ಹೋಗ್ಬೇಕಾಗಿರುತ್ತೆ. ಜೊತೆಗೆ ಜೊತೆಗೆ ಪುರುಷರು ಕೂಡ ಬೇರೊಂದು ಕಡೆ ಹೋಗ್ಬೇಕಾಗಿರುವಂತಹ ದುಸ್ಥಿತಿ ಇದೀಗ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಗ್ರಾಮದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಮನೆಗಳಿದೆ. ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಈ ಒಂದು ಭಾಗದಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಹೊತ್ತು ಶೌಚಾಲಯಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ಕಿಲೋಮೀಟರ್ ಹೆಚ್ಚು ದೂರ ನಡೆದಾಡ್ಕೊಂಡು ಹೋಗಿ ಬರುವಂತಹ ಒಂದು ಪರಿಸ್ಥಿತಿ ಇದೆ. ಆದ್ರೆ ಈ ಒಂದು ಭಾಗದಲ್ಲಿ ಶೌಚಗುಂಡಿ ನಿರ್ಮಾಣ ಮಾಡ್ಲಿಕ್ಕೆ ಏನಪ್ಪಾ ಸಮಸ್ಯೆ ಇದೆ ಅಂತಕ್ಕಂಥ ವಿಚಾರ ನೋಡೋದಾದ್ರೆ, ಈ ಒಂದು ವಿಜಲಾಪುರ ಗ್ರಾಮ ಏನಿದೆ, ಸಂಪೂರ್ಣ ಈ ಒಂದು ಗ್ರಾಮ ಏನಿದೆ ಅದು ಬಂಡೆಯ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಗ್ರಾಮಗಳಾಗಿದೆ. ಜೊತೆಗೆ ಇಲ್ಲಿಯೇ ಮನೆಗಳನ್ನ ಕಟ್ಕೊಂಡು ಹತ್ತಾರು ವರ್ಷಗಳಿಂದ ಜನರು ಕೂಡ ಜೀವನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಯಾರು ಕೂಡ ಇಲ್ಲಿಂದ ಬೇರೆ ಕಡೆ ಹೋಗಿ ಜೀವನ ಮಾಡ್ಲಿಕ್ಕೆ ತಯಾರಿ ಇಲ್ಲ. ಮತ್ತೆ ಇಲ್ಲಿ ಏನು ನೆಲದಡಿ ಬಂಡೆ ಇರೋ ಕಾರಣಕ್ಕಾಗಿ ಇಲ್ಲಿ ಒಂದು ಡ್ರೈನೇಜ್ ಗುಂಡಿಯನ್ನ ಅಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಖಂಡಿತ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ಇದೀಗ ಗ್ರಾಮಸ್ಥರು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಗ್ರಾಮದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಜನರಿದ್ದಾರೆ. ಅದರಲ್ಲಿ ಮಹಿಳೆಯರು ಮತ್ತೆ ಯುವತಿಯರು ಮತ್ತೆ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಬಹಳಷ್ಟು ಇದ್ದಾರೆ. ಹಾಗಾಗಿನೇ ಅವರು ಬೆಳಗ್ಗೆ ಮತ್ತೆ ಸಂಜೆ ಹೊತ್ತು ಶೌಚಾಲಯಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ಕಿಲೋಮೀಟರ್ಗೂ ಅಧಿಕ ದೂರ ಸಂಚಾರ ಮಾಡಿ ಮತ್ತೆ ಅಲ್ಲಿಂದ ಹೋಗಿ ಮತ್ತೆ ವಾಪಸ್ ಬರ್ಬೇಕು ಅಂತ ಹೇಳಿದ್ರೆ ಖಂಡಿತ ಎಂತ ಒಂದು ಹೆಣ್ಮಗು ಸಹ ಒಂದು ಮುಜುಗರ ಪಡ್ತಕ್ಕಂಥ ವಿಚಾರ ಕೂಡ ಇದು ಆಗಿರುತ್ತೆ. ಹಾಗಾಗಿನೇ ಏನು ಮುಳಬಾಗಿಲು ತಾಲೂಕು ಆಡಳಿತ ಜೊತೆಗೆ ಕೋಲಾರ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪಂಚಾಯತಿ ಈ ವತಿಯಿಂದ ತಮಗೆ ಒಂದು ಸಮುದಾಯ ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಇದೀಗ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು.
ಇಲ್ಲಿ ಬಾತ್ರೂಮ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಏನು ಅನುಕೂಲ ಮಾಡಿಕೊಟ್ಟಿಲ್ಲ ಅಂತ ಹೇಳಿಲ್ಲ, ಕೊಟ್ಟಿದ್ದಾರೆ. ಬಾತ್ರೂಮು ಮಾಡಿದ್ರೆ ಅದು ಕುಳಿ ಹೊಡೆಯೋಕ್ಕಾಗಲ್ಲ, ಬಂಡೆ, ಬರೀ ಬಂಡೆ, ಮೂರಡಿ ಕೂಡ ಬರೋಲ್ಲ. ಆದ್ದರಿಂದ ಈ ಹೆಂಗಸರು ಆಚೆ ಕಡೆ ಹೋಗ್ಬೇಕಂತ ಸಮಸ್ಯೆ. ಸುಮಾರು ಸರ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಈ ಸಮಸ್ಯೆ ಬಿ ಬರ್ತಾಯಿದೆ ಸ್ವಾಮಿ. ನಮಗೆ ಮನೆ ಕಟ್ಕೊಂಡಿದ್ದೀವಿ ಸ್ವಾಮಿ, ಅದು ಇಂದಿರಾ ಗಾಂಧಿ ಪೀರಿಯಡ್ನಲ್ಲಿ ಆಗ್ಬಿಡ್ತು, ಕೊಟ್ಬಿಟ್ವಿ. ಇನ್ನು ಯಾವುದು ಗತಿ ಇಲ್ಲ ಆ ಕಾಲದಲ್ಲಿ. ಅವ್ರು ಕೊಟ್ಟರು, ಮಾಡ್ಕೊಂಡಿದ್ದೀವಿ.
ಇವಾಗ ಸ ಹೆಂಗಸರೆಲ್ಲ ಈಚೆ ಹೋಗ್ಬೇಕಂದ್ರೆ ಅಲ್ಲಿ ತೋಟ ತೋಪಗಳ ಕಡೆ, ತೋಟಗಳ ಕಡೆ ಎಲ್ಲ ಏನಾದರೂ ಅನಾಹುತ ಆದರೆ, ಮತ್ತೇನಾದರೂ ಅವ್ರಿಗೇನಾದರೂ ಆದರೆ ಫ್ಯಾಮ್ಲಿ ಫುಲ್ಲು ಸಫರ್ ಆಗುತ್ತೆ ಸರ್. ಅದಕ್ಕೆ ಇವಾಗ ಶೌಚಾಲಯ ಏನಾದರೂ ಮನೆ ಕಡೆ ಇದ್ದರೆ ಮನೆ ಕಡೆ ಹೆಂಗಸರೆಲ್ಲ ಮನೆ ಕಡೆಯೇ ಇರ್ಬೋದು. ಅಕಸ್ಮಾತ್ ಏನಾದರೂ ಆ ಕಡೆ ತೋಟದ ಕಡೆ ಹೋದರೆ ಏನಾದರೂ ಅನಾಹುತ ಆಯಿತು ಅಕಸ್ಮಾತ್ ಯಾರು ಹೊಣೆ ಇರ್ತಾರೆ ಸರ್ ಅವ್ರ ಫ್ಯಾಮ್ಲಿಗೆಲ್ಲ? ಅದಕ್ಕೆ ನಾವು ಇವಾಗ ಹೆಣ್ಮಕ್ಳು ಚಿಕ್ಕವ್ರು ಹಂಗೆ ಇದ್ದೋಗಲ್ಲ, ದೊಡ್ಡವರು ಆಗ್ತಾರೆ ಅಥವಾ ಪ್ರೆಗ್ನೆನ್ಸಿ ಲೇಡೀಸು ಅಷ್ಟೇ ಈಚೆ ಹೋಗೋಕ್ಕಾಗಲ್ಲ. ಅದಕ್ಕೆ ಮನೆ ಕಡೆ ಶೌಚಾಲಯ ಇರ್ಬೇಕು ಅನ್ನೋದು ಸರ್ ನಾವು. ಹೌದು ಸರ್.
ಆದರೆ ಕೂಡ ಪಿಟ್ಟು ಹೊಡಿಯೋಕ್ಕಾಗಲ್ಲ. ಆದ್ದರಿಂದ ನಾವು ತೋಪುಗಳ ಕಡೆ ಹೋಗ್ತಾಯಿದ್ವಿ. ಇವಾಗ ಆ ಕಡೆ ಕೂಡ ಬೇಲಿಗಳು ಹಾಕ್ಬಿಟ್ಟವ್ರೆ, ನಾವು ಯಾವ ಕಡೆಯೂ ಹೋಗೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಮ್ಮ ಸಮಸ್ಯೆ ತಾಲೂಕು ಆಪೀಸ್ಗೆ ಹೋಗಿ ನಾವು ಅರ್ಜಿ ಕೊಟ್ಟಿದ್ದೀವಿ. ಅದಕ್ಕೆ ಅವ್ರು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಶೌಚಾಲಯ ಬೇಕು ಅಂತ ನಾವು ಬೇಡ್ಕೊತಾ ಇದ್ದೀವಿ.
ಗ್ರಾಮದ ಹೊರಭಾಗದಲ್ಲಿ ಸಾಕಷ್ಟು ಒಂದು ಸರ್ಕಾರಿ ಜಾಗ ಇದೆ, ಅಲ್ಲೇ ತಮಗೆ ಬೇಕಾಗಿರ್ತಕ್ಕಂಥ ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕು. ಗ್ರಾಮದ ಮಹಿಳೆಯರು, ವಿದ್ಯಾರ್ಥಿನಿಯರು ಹಾಗೂ ಇನ್ನು ಸಣ್ಣ ಪುಟ್ಟ ಮಕ್ಕಳು ಕೂಡ ಸಂಜೆ ಹೊತ್ತು ಮತ್ತೆ ಬೆಳಗ್ಗೆ ಹೊತ್ತು ಹೊರಗೆ ಹೋಗೋದನ್ನ ತಪ್ಪಿಸೋಂಥ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಏನಾದರೂ ಒಂದು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಗ್ರಾಮಸ್ಥರು ಕೂಡ ಬಹಳಷ್ಟು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಭಾಗದಲ್ಲಿ ಸಮುದಾಯ ಶೌಚಾಲಯವನ್ನ ನಿರ್ಮಾಣ ಮಾಡಬೇಕು ಅಂತ ನಿಟ್ಟಿನಲ್ಲಿ ಈ ಹಿಂದೆನೆ ಗ್ರಾಮಸ್ಥರು ತಾಲೂಕು ಆಡಳಿತಕ್ಕೆ ಮನವಿಗಳನ್ನು ಕೊಟ್ಟರು ಕೂಡ ತಾಲೂಕು ಆಡಳಿತ ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿಲ್ಲ. ಆದ್ರೆ ಮಹಿಳೆಯರು ಮತ್ತೆ ಕಾಲೇಜು ವಿದ್ಯಾರ್ಥಿಗಳು ಜೊತೆಗೆ ಸಣ್ಣ ಪುಟ್ಟ ಮಕ್ಕಳು ಬೆಳಗ್ಗೆ ಮತ್ತೆ ಸಂಜೆ ತಮ್ಮ ಒಂದು ನಿತ್ಯ ಕರ್ಮಗಳಿಗೆ ಹೊರಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅದರಲ್ಲೂ ಪ್ರಮುಖವಾಗಿ ಸುಮಾರು ಒಂದು ಕಿಲೋಮೀಟರ್ಗೂ ಅಧಿಕ ದೂರ ಕೈಯಲ್ಲಿ ನೀರನ್ನ ಹಿಡ್ಕೊಂಡು ಹೋಗಿ ಮತ್ತೆ ಬರಬೇಕು ಅಂತ ಹೇಳಿದ್ರೆ ಖಂಡಿತ ಅದೊಂದು ಮುಜುಗರದ ವಿಚಾರ. ಜೊತೆಗೆ ಸಂಜೆ ಹೊತ್ತು ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ತಮ್ಮ ಒಂದು ಪ್ರಾಣಕ್ಕೆ ಎಲ್ಲಿ ಒಂದು ಆಪತ್ತು ಬರುತ್ತೋ ಅಂತಕ್ಕಂಥ ಒಂದು ಭೀತಿ ಕೂಡ ಈ ಒಂದು ಗ್ರಾಮಸ್ಥರನ್ನ ಕಾಡ್ತಾ ಇದೆ. ಹಾಗಾಗಿನೇ ಗ್ರಾಮದ ಹೊರಭಾಗದಲ್ಲಿ ಅಂದ್ರೆ ಕೇವಲ ಅಂತರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ಒಂದು ಸಮುದಾಯ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ರೆ ಖಂಡಿತ ನಮ್ಮೆಲ್ಲರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಒತ್ತಾಯ ಇದೊಂದು ಗ್ರಾಮಸ್ಥರದಾಗಿರುತ್ತೆ. ಜೊತೆಗೆ ಈ ಒಂದು ವಿಜಲಾಪುರ ಗ್ರಾಮ ಕಂಪ್ಲೀಟ್ ಆಗಿ ಏನು ಬಂಡೆಯ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಗ್ರಾಮ ಆಗಿದ್ರಿಂದ ಇಲ್ಲಿ ನಿರ್ಮಾಣ ಏನು ಈಗಾಗಲೇ ಮನೆಗಳು ನಿರ್ಮಾಣ ಮಾಡ್ತಿದ್ದಾರೆ, ಆ ಒಂದು ಮನೆಗಳಿಗೂ ಕೂಡ ಒಂದು ಸೊಂಪಿನ ಒಂದು ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿನೇ ಈ ಒಂದು ನೀರನ್ನ ಹಿಡಿದಿಟ್ಕೊಳ್ಳಿಕ್ಕೆ ಒಂದು ಟ್ಯಾಂಕ್ ಅನ್ನ ಕೂಡ ನಿರ್ಮಾಣ ಮಾಡ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯ ಕೂಡ ಈ ಗ್ರಾಮಸ್ಥರದ್ದು ಆಗಿರುವಂತದ್ದು. ಅದು ಗ್ರಾಮದಲ್ಲಿ ತುರ್ತಾಗಿ ಆಗ್ಬೇಕಾಗಿರುವಂತಹ ಕೆಲಸ ಏನಂತ ಹೇಳಿದ್ರೆ ಈ ಒಂದು ಗ್ರಾಮದಲ್ಲಿ ಒಂದು ಸಮುದಾಯ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ರೆ ಖಂಡಿತ ಎಲ್ಲ ಒಂದು ಮಹಿಳೆಯರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ. ಜೊತೆಗೆ ಪುರುಷರು ಕೂಡ ದಿನ ಬೆಳಗಾದ್ರೆ ಎದ್ದು ಹೊರಗಡೆ ಹೋಗುವಂತ ಒಂದು ಅನಿವಾರ್ಯತೆ ಒಂದು ಗ್ರಾಮದಲ್ಲಿರ್ತಕ್ಕಂಥದ್ದು. ಹಾಗಾಗಿನೇ ತಮ್ಮ ಒಂದು ಗ್ರಾಮದಲ್ಲಿರ್ತಕ್ಕಂಥ ಶೌಚಾಲಯ ಸಮಸ್ಯೆ ಏನಿದೆ ಅದು ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಭಾಗದಲ್ಲಿ ಒಂದು ಡ್ರೈನೇಜ್ ಗುಂಡಿಯನ್ನು ಅಗಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಹೊರಗಡೆ ಅಂದ್ರೆ ಗ್ರಾಮದ ಹೊರಗಿರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ತಮಗೆ ಒಂದು ಸಮುದಾಯ ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಒತ್ತಾಯ ಈ ಒಂದು ಗ್ರಾಮದ್ದಾಗಿದೆ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಈ ಒಂದು ವಿಜಲಾಪುರ ಗ್ರಾಮದ ಒಂದು ಶೌಚಾಲಯ ಸಮಸ್ಯೆಗೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಖಂಡಿತ ಈ ಬಗ್ಗೆ ಗಮನ ಹರಿಸಿ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನ ಕಂಡುಕೊಡುವ ನಿಟ್ಟಿನಲ್ಲಿ ಒಂದು ಕಾರ್ಯಪ್ರವೃತ್ತ ಆಗಬೇಕು ಅನ್ನೋ ಒತ್ತಾಯ ಈ ಒಂದು ಗ್ರಾಮಸ್ಥರದಾಗಿರುತ್ತೆ. Raghuraj, news eighteen, Kolar.